ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರೈಲಿನಲ್ಲಿ ಇಡ್ಲಿ ಇಡ್ಲಿ, ದೋಸಾ ದೋಸಾ, ಚಾಯ್ ಚಾಯ್, ವಡೆ ವಡೆ ಅಂತ ಕೂಕೊಂಡು ಬರೋದನ್ನ ಎಲ್ಲರೂ ಕೇಳೇ ಇರ್ತೀರ. ಭಾರತ ದೇಶದಲ್ಲಿ ರೈಲಿನಲ್ಲಿ ಪ್ರಯಾಣ ಮಾಡುವ ಪ್ರಯಾಣಿಕರ ಪೈಕಿ 70% ಪ್ರಯಾಣಿಕರು ರೈಲಿನ ಒಳಗಡೆ ಬರುವ ಆಹಾರವನ್ನು ತಗೊಂತಾರೆ. ಅದರಲ್ಲೂ ಇಡ್ಲಿ ಮತ್ತು ದೋಸೆನೇ ಹೆಚ್ಚು ಖರೀದಿ ಮಾಡ್ತಾರೆ. ಕಳೆದ 5 ವರ್ಷದಲ್ಲಿ ರೈಲಿನಲ್ಲಿ ಆಹಾರವನ್ನು ಖರೀದಿ ಮಾಡುವವರ ಸಂಖ್ಯೆ ದುಪ್ಪಟ್ಟಾಗಿದೆ. ಕಾರಣ, ರೈಲಿನ ಆಹಾರದ ಗುಣಮಟ್ಟವನ್ನು ಸ್ವಲ್ಪ ಹೆಚ್ಚಿಸಲಾಗಿದೆ. ಸ್ನೇಹಿತರೆ, ಒಂದು ದಿನ ಮುಂಬೈಯಿಂದ ಪುಣೆಗೆ ಹೋಗುವ ರೈಲಿನಲ್ಲಿ ಎಂದಿನಂತೆ ಇಡ್ಲಿ ದೋಸೆ ಮಾರಾಟ ಮಾಡುವ ಒಬ್ಬ ಹುಡುಗ ಬರ್ತಾನೆ. ಪ್ರಯಾಣಿಕರು ಇಡ್ಲಿ ತಗೊಂತಾರೆ, ಹಾಗೆ ಟಿಟಿ ಕೂಡ ಇಡ್ಲಿ ತಗೊಂತಾರೆ. ರುಚಿ ನೋಡಿದ ಟಿಕೆಟ್ ಕಲೆಕ್ಟರ್ ಆಫೀಸರ್ ಹುಡುಗನ ಮುಖ ನೋಡಿ ಯಾರು ನೀನು ಅಂತ ಕೇಳ್ತಾರೆ. ನಂತರ ಈ ರೈಲಿನಲ್ಲಿ ಒಳಗೆ ದೋಸೆ ಮಾರಾಟ ಮಾಡುತ್ತಿದ್ದ ಈ ಹುಡುಗನ ಹಿನ್ನೆಲೆ ಕೇಳಿದ ಟಿಕೆಟ್ ಕಲೆಕ್ಟರ್ ಆಫೀಸರ್ ಮತ್ತು ಪ್ರಯಾಣಿಕರು ಎದ್ದು ನಿಂತು ಸಲ್ಯೂಟ್ ಮಾಡ್ತಾರೆ. ಸ್ನೇಹಿತರೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ಮಿಸ್ಟ್ರಿ ಮತ್ತು ಸಸ್ಪೆನ್ಸ್ ಆಗಿದೆ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ಅನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜಿನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಹುಡುಗನ ಹೆಸರು ಮನೋಜ್. ಮೂಲತಃ ಭಾರತ ದೇಶದ ದುಡ್ಡಿನ ನಗರ ಅಂತಾನೆ ಫೇಮಸ್ ಆಗಿರುವ ಮುಂಬೈ ನಗರದವನು. ಮುಂಬೈ ನಗರದ ರಾಜೀವ್ ಏರಿಯಾದಲ್ಲಿ ಈತ ಜೀವಿಸ್ತಾ ಇರ್ತಾನೆ. ಮಿಡಲ್ ಕ್ಲಾಸ್ ಕುಟುಂಬಕ್ಕಿಂತ ಸ್ವಲ್ಪ ಕೆಳಗೆ. ಮನೋಜ್ಗೆ ತಂದೆ ತಾಯಿ ಇಲ್ಲ. ಮನೋಜ್ 2 ವರ್ಷ ಇರುವಾಗಲೇ ತಂದೆ ತಾಯಿ ಇಬ್ಬರು ಆಕ್ಸಿಡೆಂಟಲ್ಲಿ ತೀರಿಕೊಂಡರು. ಹೇಳಬೇಕಂದ್ರೆ ಮನೋಜನ ಅದೃಷ್ಟ ತುಂಬಾ ಚೆನ್ನಾಗಿದೆ. ತಂದೆ ತಾಯಿ ತೀರಿದ ಮೇಲೆ ಮನೋಜ್ ಬೀದಿಗೆ ಬರಲಿಲ್ಲ. ಮನೋಜನ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನಿಗೆ ಮಕ್ಕಳು ಇರಲ್ಲ. ಹಾಗಾಗಿ ಮನೋಜ್ನ ತಮ್ಮ ಮನೆಗೆ ಕರ್ಕೊಂಡು ಬರ್ತಾರೆ, ಸ್ವಂತ ಮಗನಂತೆ ಸಾಕ್ತಾರೆ. ಸ್ನೇಹಿತರೆ, ಮನೋಜ್ಗೆ ಚಿಕ್ಕಪ್ಪ ಆಗ್ಲಿ ಚಿಕ್ಕಮ್ಮ ಆಗ್ಲಿ ಯಾವುದೇ ರೀತಿಯ ತೊಂದರೆ ಕೊಡೋದಿಲ್ಲ. ಮನೋಜ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ರು, ಒಂದು ಸಲನೂ ಬೈತಾ ಇರ್ಲಿಲ್ಲ. ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ತುಂಬಾ ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾರೆ. ಮನೋಜಿನ ಚಿಕ್ಕಪ್ಪ ಕಿರಾಣಿ ಅಂಗಡಿಯಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ತಿಂಗಳಿಗೆ 2,000 ರಿಂದ 3,000 ರೂಪಾಯಿ ಸಂಬಳ. ಚಿಕ್ಕಮ್ಮ ಸಣ್ಣ ಪುಟ್ಟ ಕೇಟರಿಂಗ್ ಸರ್ವಿಸಸ್ ಮಾಡುತ್ತಾ ಜೀವಿಸ್ತಾ ಇರ್ತಾರೆ. ಮನೋಜನ ಚಿಕ್ಕಮ್ಮ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾ ಇರ್ತಾರೆ. ಮನೋಜ್ಗೆ ಚಿಕ್ಕಮ್ಮನ ಕೈ ರುಚಿ ಅಂದ್ರೆ ತುಂಬಾ ಇಷ್ಟ. ಒಂದು ದಿನವೂ ಹೊರಗಡೆ ತಿಂದವನಲ್ಲ, ಮನೆ ಆಹಾರ ಮಾತ್ರ ಸೇವನೆ ಮಾಡ್ತಾನೆ. ಮನೋಜ್ ಮುಂಬೈಯಿಂದ 156 ಕಿಲೋಮೀಟರ್ ದೂರ ಇರುವ ಪುಣೆಯಲ್ಲಿ ಒಂದು ಶಾಲೆಗೆ ಸೇರ್ತಾನೆ. ಪ್ರತಿದಿನ ಅಪ್ ಅಂಡ್ ಡೌನ್ ಮಾಡಬೇಕು. ಮುಂಬೈ ಭಾರತ ದೇಶದಲ್ಲೇ ಅತಿ ದೊಡ್ಡ ನಗರ. ಮುಂಬೈಯಲ್ಲಿ ಸಾವಿರಾರು ಕಾಲೇಜುಗಳು ಇದೆ, ಸಾವಿರಾರು ಶಾಲೆಗಳು ಇದೆ. ಮುಂಬೈಯಲ್ಲಿ ಸೇರೋದು ಬಿಟ್ಟು ಪುಣೆಯಲ್ಲಿ ಇರುವ ಶಾಲೆಗೆ ಯಾಕೆ ಸೇರ್ದ ಅಂತ ನೀವು ಪ್ರಶ್ನೆ ಕೇಳ್ತಾ ಇರ್ಬೋದು. ಪುಣೆಯಲ್ಲಿ ಇರುವ ಒಂದು ಶಾಲೆ ಬಡ ಮಕ್ಕಳಿಗೆ ಉಚಿತ ಎಜುಕೇಶನ್ ವ್ಯವಸ್ಥೆ ಮಾಡಿರುತ್ತೆ. ಶಾಲೆಯಲ್ಲಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಈ ಎಂಟ್ರೆನ್ಸ್ ಎಕ್ಸಾಮ್ ಪಾಸ್ ಆಗಿ ರ್ಯಾಂಕಿಂಗ್ ಬಂದರೆ ಉಚಿತ ಸೀಟ್ ಸಿಗುತ್ತೆ. ಮನೋಜ್ ತುಂಬಾ ಬುದ್ಧಿವಂತ, ಎಂಟ್ರೆನ್ಸ್ ಎಕ್ಸಾಮ್ ಬರೀತಾನೆ, ಫಸ್ಟ್ ರ್ಯಾಂಕ್ ಬರ್ತಾನೆ. 12ನೇ ತರಗತಿಯ ತನಕ ಉಚಿತ ಶಿಕ್ಷಣ ಸಿಗುತ್ತೆ, ₹1 ಕೂಡ ಕೊಡಬೇಕಾಗಿಲ್ಲ. ಓಡಾಟ ಹೆಚ್ಚಾದರೂ ಪರವಾಗಿಲ್ಲ, ಉಚಿತ ಶಿಕ್ಷಣ ಸಿಕ್ಕಿರುವ ಖುಷಿ ಮನೋಜಿಗೆ ಇರುತ್ತೆ. ಚಿಕ್ಕಮ್ಮ ಮತ್ತು ಚಿಕ್ಕಪ್ಪಗೆ ತುಂಬಾ ತೊಂದರೆ ಕೊಡೋದು ಕೂಡ ಮನೋಜ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ಪ್ರತಿದಿನ ಬೆಳಗ್ಗೆ 5:30ಗೆ ಮುಂಬೈಯಿಂದ ಪುಣೆಗೆ ಒಂದು ಟ್ರೈನ್ ಇರುತ್ತೆ. 5:30ಗೆ ಮುಂಬೈ ಬಿಟ್ರೆ ಪುಣೆ ರೀಚ್ ಆಗುತ್ತಾ ಇದ್ದದ್ದು ಬೆಳಗ್ಗೆ 8:30ಗೆ. ಒಟ್ಟಿನಲ್ಲಿ ಮುಂಬೈ ಟು ಪುಣೆ ರೈಲಿನಲ್ಲಿ 3 ಗಂಟೆಯ ಪ್ರಯಾಣ. ಮನೋಜ್ ಪುಣೆಗೆ ರೀಚ್ ಆಗ್ತಾ ಇದ್ದದ್ದು 8:30, ಶಾಲೆ ಆರಂಭ ಆಗ್ತಾ ಇದ್ದದ್ದು 9:30ಕ್ಕೆ. ಶಾಲೆ ಮುಗಿಯೋದು ಸಂಜೆ 4:30ಕ್ಕೆ. ರೈಲಿನ ಸಮಯ ಸಂಜೆ 5:30ಗೆ. ಮನೆಗೆ ಹೋಗೋಷ್ಟರಲ್ಲಿ ಮನೋಜ್ಗೆ ರಾತ್ರಿ 9 ಗಂಟೆ ಆಗ್ತಾ ಇತ್ತು. ಸ್ನೇಹಿತರೆ, ಲೆಕ್ಕ ಹಾಕಿದರೆ ಮನೋಜ್ ಪ್ರತಿದಿನ 6 ಗಂಟೆಗಳ ಕಾಲ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದ. ಹಾಗಂತ ಮನೋಜ್ ಒಂದು ದಿನನೂ ಸಮಯ ವ್ಯರ್ಥ ಮಾಡ್ತಾ ಇರಲಿಲ್ಲ. ರೈಲಿನಲ್ಲೇ ಹೋಮ್ವರ್ಕ್ ಮಾಡ್ತಾ ಇದ್ದ, ಓದುತ್ತಾ ಇದ್ದ ಮತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂತಂದ್ರೆ ಮನೋಜ್ ಟಿಫನ್ ಬಾಕ್ಸ್ ಮತ್ತು ಲಂಚ್ ಬಾಕ್ಸ್ ಎಂದಿನಂತೆ ರೈಲಿಗೆ ತರ್ತಾನೆ. ಟಿಫನ್ ಬಾಕ್ಸ್ ರೈಲಿನಲ್ಲಿ ತಿನ್ನೋಕೆ, ಲಂಚ್ ಬಾಕ್ಸ್ ಶಾಲೆಯಲ್ಲಿ ತಿನ್ನೋಕೆ. ಬೆಳಗ್ಗೆ 5:30ಗೆ ರೈಲಿನಲ್ಲಿ ಹೋಗುವ ಕಾರಣ ಟಿಫನ್ ಬಾಕ್ಸ್ ತರ್ತಾ ಇದ್ದ. ಒಂದು ದಿನ ಟಿಫನ್ ಮಾಡುತ್ತಾ ಇರುವಾಗ train ticket collector officer TT Manoj ಮುಂದೆ ಕುತ್ಕೊಂಡಿರ್ತಾರೆ. TT ಆಫೀಸರ್ಗೆ ಹೇಳ್ತಾನೆ, ತಗೊಳ್ಳಿ ಸರ್, ನಮ್ಮ ಅಮ್ಮ ಮಾಡಿರುವ ಇಡ್ಲಿ ಚಟ್ನಿ ಸಾಂಬಾರ್ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ ಅಂತ. ಪ್ರತಿದಿನ ಮನೋಜನನ್ನು ನೋಡುತ್ತಿದ್ದ TT ಸ್ವಲ್ಪ ಮುಖ ಪರಿಚಯ ಇರುತ್ತೆ, ಒಂದು ಸ್ವಲ್ಪ ಇಡ್ಲಿ ಚಟ್ನಿ ಸಾಂಬಾರ್ನ ರುಚಿ ನೋಡ್ತಾರೆ. ಇಡ್ಲಿ ಚಟ್ನಿ ಸಾಂಬಾರ್ ತಿಂದ TT officer ಒಂದು ಕ್ಷಣ ಭಾವುಕರಾಗ್ತಾರೆ. ನನ್ನ ತಾಯಿಯವರು ಕೂಡ ಇದೇ ರೀತಿ ಮಾಡ್ತಾ ಇದ್ರು, ಒಂದು ಕ್ಷಣ ನನ್ನ ತಾಯಿನೇ ನೆನಪಿಗೆ ಬಂದ್ಬಿಟ್ರು ಅಂತ ಮನೋಜ್ಗೆ ಹೇಳ್ತಾರೆ. ಇದನ್ನು ಕೇಳಿಸಿಕೊಂಡ ಪಕ್ಕದಲ್ಲೇ ಕೂತಿದ್ದ ಒಬ್ಬ ಪ್ರಯಾಣಿಕ ಬಂದು ಇಡ್ಲಿ ರುಚಿ ನೋಡ್ತಾನೆ. ಇಷ್ಟೊಂದು ರುಚಿ ರುಚಿಯಾಗಿರುವ ಇಡ್ಲಿ ಚಟ್ನಿ ಸಾಂಬಾರ್ ನಾನು ಯಾವತ್ತೂ ತಿಂದೇ ಇಲ್ಲ. ನಾನು ಪ್ರತಿದಿನ ಆಫೀಸ್ಗೆ ಹೋಗೋದಕ್ಕೆ ಇದೇ ಟ್ರೈನಲ್ಲಿ ಬರ್ತೀನಿ. ನನಗೂ ಕೂಡ ಬೆಳಗ್ಗೆ ತಿಂಡಿ ತಗೊಂಡು ಬಾ, ನಿಮ್ಮ ತಾಯಿಯವರ ಕೈ ರುಚಿ ತುಂಬ ಚೆನ್ನಾಗಿದೆ. ನನಗೆ ಹೊರಗಡೆ ಆಹಾರ ಸೇವನೆ ಮಾಡಿ ಮಾಡಿ ತುಂಬ ಬೇಜಾರಾಗಿ ಬಿಟ್ಟಿದೆ. ನಿಮ್ಮ ತಾಯಿಯವರ ಕೃಪೆಯಿಂದ ಒಂದು ಹೊತ್ತಾದರೂ ಮನೆ ಆಹಾರ ಸೇವನೆ ಮಾಡಬಹುದು ಅಂತಾನೆ. ಪ್ರತಿದಿನ ಬೆಳಗ್ಗೆ ನನಗೆ ತಿಂಡಿ ತಗೊಂಡು ಬರೋದಕ್ಕೆ ಎಷ್ಟು ದುಡ್ಡಾಗುತ್ತೆ ಹೇಳು, ನಾನು ಕೊಡ್ತೇನೆ ಅಂತಾನೆ. ಬೆಳಗಿನ ಜಾವ 5:30 ಟ್ರೈನ್ಗೆ ಪುಣೆಗೆ ಹೋಗೋದಕ್ಕೆ ಸಾಕಷ್ಟು ಪ್ರಯಾಣಿಕರು ಬರ್ತಾರೆ. ಲೋಕಲ್ ಟ್ರೈನ್ ಆಗಿರುವ ಕಾರಣ ಟ್ರೈನಲ್ಲಿ ಫುಡ್ ಬರಲ್ಲ. ಪುಣೆಗೆ ಹೋಗಿ ಹೋಟೆಲಲ್ಲಿ ತಿನ್ಕೊಂಡು ಆಫೀಸ್ಗೆ ಹೋಗೋಷ್ಟರಲ್ಲಿ ಟೈಮ್ ಆಗಿ ಬಿಡುತ್ತೆ. ಹಾಗಾಗಿ ಸಾಕಷ್ಟು ಜನ ಬೆಳಗ್ಗೆ ತಿಂಡಿನೇ ತಿಂತಾ ಇರಲಿಲ್ಲಂತೆ. ಮನೋಜನ ಚಿಕ್ಕಮ್ಮನ ಕೈ ರುಚಿ ಒಬ್ಬರ ಬಾಯಿಂದ ಒಬ್ಬರಿಗೆ ಹೋಗಿ ಬರೋಬ್ಬರಿ 20 ಜನ ಮನೋಜ್ಗೆ ದುಡ್ಡು ಕೊಟ್ಟು ಬೆಳಗ್ಗೆ ತಿಂಡಿ ಪಾರ್ಸಲ್ ತಗೊಂಡು ಬರೋದಕ್ಕೆ ಹೇಳ್ತಾರೆ. ಮನೋಜ್ ಕುಟುಂಬಕ್ಕೆ ಒಳ್ಳೆ ಆದಾಯ ಕೂಡ ಬರುತ್ತೆ. ಬೆಳಗ್ಗೆ ಮನೋಜ್ ಜೊತೆ ಮನೋಜ್ ತಂದೆ ಕೂಡ ಬಂದು ಟ್ರೈನ್ ಒಳಗೆ ತಿಂಡಿ ಇಟ್ಟು ಹೋಗ್ತಾ ಇದ್ರು. ಮನೋಜ್ ಇನ್ನು ಚಿಕ್ಕ ಹುಡುಗ ಆಗಿದ್ದ ಕಾರಣ ಅಷ್ಟೊಂದು ಇಡ್ಲಿ ಪ್ಯಾಕೆಟ್ಸ್ಗಳನ್ನು ತಗೊಂಡು ಬರೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ತಂದೆ ಸಹಾಯ ಮಾಡ್ತಾರೆ. ಮೊದಲ ದಿನ 20 ಜನ ಆರ್ಡರ್ ಕೊಡ್ತಾರೆ. ಆದರೆ ಎರಡನೇ ದಿನ 50 ಜನ ಆರ್ಡರ್ ಕೊಡ್ತಾರೆ.
ಮನೋಜ್ ಕುಟುಂಬದ ಆದಾಯ ತಿಂಗಳಿಗೆ 8,000 ರಿಂದ 10,000 ಇತ್ತು. ಆದರೆ 50,000 ರೂಪಾಯಿ ಹೆಚ್ಚಾಗಿ ಬಿಡುತ್ತೆ. ಸ್ನೇಹಿತರೆ, ಜೀವನ ಬದಲಾಗ್ತಾ ಇದೆ. ನಾವು ಕೂಡ ಎಲ್ಲರ ರೀತಿ ಜೀವನ ಮಾಡಬಹುದು ಅಂತ ಅಂದುಕೊಂಡಿದ್ದ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಮನೋಜ್ಗೆ ದೊಡ್ಡ ಶಾಕ್ ಎದುರಾಗುತ್ತೆ. ಶಾಕ್ ಅನ್ನುವುದಕ್ಕಿಂತ ಮನೋಜ್ ಕುಟುಂಬದ ಆದಾಯದಲ್ಲಿ ದೊಡ್ಡ ಹೊಡೆತ ಬಿತ್ತು ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ಜಗತ್ತು ಹೇಗೆ ನಡೆಯುತ್ತೆ ಅಂತ ನಿಮಗೂ ಗೊತ್ತಿದೆ. ಒಬ್ಬರಿಗೆ ಒಳ್ಳೇದಾಗ್ತಾ ಇದೆ ಅಂತಂದ್ರೆ ಅದನ್ನು ಹಾಳು ಮಾಡಲು ನೂರಾರು ಜನ ಕಾಯ್ತಾ ಇರ್ತಾರೆ. ಮನೋಜ್ನ ಚಿಕ್ಕಮ್ಮ ಮಾಡುತ್ತಿದ್ದ ಇಡ್ಲಿ ಚಟ್ನಿ ಸಾಂಬಾರ್ ರೈಲಿನಲ್ಲಿ ಸೂಪರ್ ಹಿಟ್ ಆಗುತ್ತೆ. ಆದರೆ ಈ ಏಳಿಗೆಯನ್ನು ಸಹಿಸಲಾಗದೆ ಒಂದಿಷ್ಟು ಜನಗಳ ಕಣ್ಣು ಕೆಂಪಾಗುತ್ತೆ. ಫುಡ್ ಲೈಸೆನ್ಸ್ ಇನ್ಸ್ಪೆಕ್ಟರ್ ಅವರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಕಾನೂನಿನ ಪ್ರಕಾರ food business, hotel business, restaurant business ಮಾಡುವಾಗ ಫುಡ್ ಲೈಸೆನ್ಸ್ ಮಾಡಿಸೋದು ತುಂಬ ಮುಖ್ಯ. ಮನೋಜಿನ ಚಿಕ್ಕಮ್ಮ ಫುಡ್ ಲೈಸೆನ್ಸ್ ಮಾಡಿಸಿರಲ್ಲ, ಹಾಗೆ ಕೇಟರಿಂಗ್ ಸರ್ವಿಸಸ್ ಅನ್ನು ಮಾಡ್ತಾ ಇರ್ತಾರೆ. ಇದು ಕಂಪ್ಲೀಟ್ ಆಗಿ ಕಾನೂನು ವಿರುದ್ಧ. ಫುಡ್ ಲೈಸೆನ್ಸ್ ಇಲ್ಲದ ಕಾರಣ ಕೇಟರಿಂಗ್ ಬಿಸ್ನೆಸ್ ಅನ್ನು ಕೂಡ ನಿಲ್ಲಿಸಬೇಕಾಗುತ್ತೆ. ಮನೋಜ್ ಒಂದು ಮೂಲೆಯಲ್ಲಿ ಕೂತ್ಕೊಂಡು ತುಂಬಾ ನೋವಿನಿಂದ ಅಳ್ತಾ ಇರ್ತಾನೆ. ನನ್ನಿಂದ ನನ್ನ ತಂದೆ ತಾಯಿ ಸತ್ತು ಹೋದ್ರು, ನನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಬದುಕು ಕೂಡ ಹಾಳಾಯ್ತು, ನಾನೊಂಥರ ಕೆಟ್ಟು ಹುಳ, ನನ್ನಿಂದ ಯಾರಿಗೂ ಒಳ್ಳೆಯದಾಗಲ್ಲ ಅಂತ ಅಳುತ್ತಾ ಇರ್ತಾನೆ. ಅವಾಗ ಚಿಕ್ಕಪ್ಪ ಬಂದು ಒಂದು ಮಾತನ್ನು ಹೇಳ್ತಾರೆ, ಒಬ್ಬರಿಂದ ನಮಗೆ ಕೆಟ್ಟದಾಗ್ತಾ ಇದೆ ಅಂತಂದ್ರೆ ನಾವು ಬೆಳೆಯುತ್ತಾ ಇದ್ದೀವಿ ಅಂತ ಅರ್ಥ. ಇದಕ್ಕೆ ನಾವು ಖುಷಿ ಪಡಬೇಕು. ನಮ್ಮ ಬೆಳವಣಿಗೆ ಮತ್ತೊಬ್ಬರಿಗೆ ದುಃಖ ಕೊಡುತ್ತೆ ಅಂತಂದ್ರೆ ನಾವು ಜೀವನದಲ್ಲಿ ಮುಂದೆ ಬರ್ತಾ ಇದ್ದೀವಿ ಅಂತ ಅರ್ಥ. ಯಾವತ್ತು ಮತ್ತೆ ಹಿಂದೆ ಸರಿಯಬಾರದು, ಜೀವನದಲ್ಲಿ ಮುಂದೆ ನುಗ್ಗಬೇಕು. ನೀನು ಕುಗ್ಗಬೇಡ, ಚೆನ್ನಾಗಿ ಓದು, ದೊಡ್ಡ ಸಾಧನೆ ಮಾಡು. ನಿನ್ನನ್ನು ಓದಿಸುವ ಜವಾಬ್ದಾರಿ ನಮ್ಮದು, ಯಾವುದೇ ರೀತಿಯ ತೊಂದರೆ ತಗೋಬೇಡ ಅಂತಾರೆ. ಕ್ಯಾಟ್ರಿಂಗ್ ಸರ್ವಿಸಸ್ ಮಾಡುತ್ತಿದ್ದ ಚಿಕ್ಕಮ್ಮ ಟೈಲರಿಂಗ್ ಕೆಲಸ ಆರಂಭ ಮಾಡ್ತಾರೆ. ಮತ್ತೆ ಚಿಕ್ಕದಾಗಿ ಮನೆ ಆದಾಯ ಕೂಡ ಆರಂಭ ಆಗುತ್ತೆ. ಮನೋಜ್ 5:30 ಟ್ರೈನ್ಗೆ ಹೋಗೋದನ್ನ ಬಿಟ್ಬಿಡ್ತಾನೆ. ಬೆಳಗ್ಗೆ 5 ಗಂಟೆಗೆ ಹೋಗ್ತಾನೆ. ಬೆಳಗ್ಗೆ 5:30 ಟ್ರೈನ್ಗೆ ಹೋಗೋಕೆ ಮನೋಜ್ಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಮತ್ತೆ 5:30 ಟ್ರೈನಲ್ಲಿ ಬರುವ ಎಲ್ಲ ಪ್ರಯಾಣಿಕರು ಮನೋಜ್ಗೆ ತುಂಬಾ ಪರಿಚಯ. ಸ್ನೇಹಿತರೆ, ವರ್ಷಗಳು ಉರುಳುತ್ತೆ. ಮನೋಜ್ ತುಂಬಾ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸಕ್ಕೆ ಸೇರ್ತಾನೆ. ತಿಂಗಳಿಗೆ 1 ಲಕ್ಷ ಸಂಬಳ. 6 ತಿಂಗಳ ತನಕ ಒಂದು ಬಾಡಿಗೆ ಮನೆಯಲ್ಲಿ ಇದ್ದು ಕೆಲಸ ಮಾಡಿ ನಂತರ ಲೋನ್ ಮಾಡಿ ಒಂದು ಅಪಾರ್ಟ್ಮೆಂಟ್ ಖರೀದಿ ಮಾಡ್ತಾನೆ. ತಂದೆ ತಾಯಿಯನ್ನು ಕೂಡ ಅಪಾರ್ಟ್ಮೆಂಟಿಗೆ ಕರ್ಕೊಂಡು ಬರ್ತಾನೆ. ಎಸ್, ಜೀವನದಲ್ಲಿ ಬದಲಾವಣೆ ಅಂತೀವಲ್ವಾ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮನೋಜ್. ಸುಮಾರು 5 ವರ್ಷಗಳ ತನಕ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡಿ ಕಂಪನಿಯಿಂದ ರಿಸೈನ್ ಮಾಡ್ತಾನೆ. ತಾನು ಏನು ಅನ್ಕೊಂಡಿದ್ನೋ ಅದನ್ನು ಶುರು ಮಾಡ್ತಾನೆ. ಅದೇನಪ್ಪ ಅಂತಂದ್ರೆ ಇಡ್ಲಿ ದೋಸೆ ಹೋಟೆಲನ್ನು ಪ್ರಾರಂಭ ಮಾಡ್ತಾನೆ. ಈ ಹೋಟೆಲ್ಗೆ ಮೇನ್ ಚೆಫ್ ಆಗಿ ಬರೋದು ಮನೋಜನ ಚಿಕ್ಕಮ್ಮ. ಆ ಒಂದು ಘಟನೆ ಆದ ಬಳಿಕ ಚಿಕ್ಕಮ್ಮ ದೋಸೆ ಆಗಲಿ ಇಡ್ಲಿ ಆಗಲಿ ಮಾಡೋದನ್ನ ಬಿಟ್ಬಿಟ್ಟಿರ್ತಾರೆ. ಬರೋಬ್ಬರಿ 20 ವರ್ಷದ ನಂತರ ಮತ್ತೆ ಇಡ್ಲಿ ದೋಸೆ ಮಾಡ್ತಾರೆ. ಅದೇ ಹಳೆ ರುಚಿ, ಅದೇ ಸ್ವಾದ.
ಅದಕ್ಕೆ ಹೇಳೋದು, ತಾಯಿಗೆ ವಯಸ್ಸಾಗುತ್ತೆ, ಆದರೆ ಕೈ ರುಚಿ ಯಾವತ್ತೂ ಬದಲಾಗಲ್ಲ ಅಂತ. ಚಿಕ್ಕಮ್ಮನ ಕೈ ರುಚಿಗೆ ಮಾರು ಹೋದ ಜನತೆ ಹೋಟೆಲ್ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ತನ್ನ ಹೋಟೆಲನ್ನು ರೈಲ್ವೆ ಜೊತೆ ಅಫಿಷಿಯಲ್ ಪಾರ್ಟ್ನರ್ ಮಾಡ್ತಾನೆ. ರೈಲ್ವೆ ಪಾರ್ಟ್ನರ್ ಆದ ಮೇಲೆ ಅಫಿಷಿಯಲ್ ಆಗಿ ಇಡ್ಲಿ ದೋಸೆಯನ್ನು ಟ್ರೈನ್ ಒಳಗೆ ಮಾರಾಟ ಮಾಡಬಹುದು, ಯಾವುದೇ ತೊಂದರೆ ಇಲ್ಲ. 20 ವರ್ಷದ ಹಿಂದೆ ಮನೋಜ್ ಟಿಫನ್ ಬಾಕ್ಸಲ್ಲಿ ದೋಸೆ ರುಚಿ ನೋಡಿದ್ದು ticket collector officer. Ticket collector officer ಅದೇ ಟ್ರೈನಲ್ಲಿ ಇನ್ನೂ ಸರ್ವಿಸಲ್ಲೇ ಇರ್ತಾರೆ. ಇದನ್ನು ತಿಳಿದ ಮನೋಜ್ ಬೆಳಗ್ಗೆ 5:30ಗೆ ಟಿಫನ್ ಬಾಕ್ಸ್ ಹಿಡ್ಕೊಂಡು ಹೋಗ್ತಾನೆ. ಟಿಟಿ ಆಫೀಸರ್ ಎದುರುಗಡೆ ಕುತ್ಕೊಂಡು 20 ವರ್ಷದ ಹಿಂದೆ ನಡೆದ ಘಟನೆಯನ್ನು ಸೇಮ್ ರಿಪೀಟ್ ಮಾಡ್ತಾನೆ. ನಮ್ಮ ತಾಯಿಯವರ ಕೈರುಚಿ ತುಂಬ ಚೆನ್ನಾಗಿದೆ, ಒಂದು ಸಲ ಇಡ್ಲಿ ಟೇಸ್ಟ್ ಮಾಡಿ ಸರ್ ಅಂತಾನೆ. ಟಿಟಿ ಸ್ವಲ್ಪ ಇಡ್ಲಿ ಚಟ್ನಿ ಸಾಂಬಾರ್ ರುಚಿ ನೋಡಿ ತಕ್ಷಣ ಒಂದು ಮಾತನ್ನು ಹೇಳ್ತಾರೆ, ಏನ್ ಗೊತ್ತಾ ಮನೋಜ್, ನಿಮ್ಮನ್ನು ಮರೆಯೋದಕ್ಕೆ ಸಾಧ್ಯನಾ, ಹೇಗಿದ್ದೀರಾ ಅಂತ. 20 ವರ್ಷದ ಹಿಂದೆ ನಿಮ್ಮ ತಾಯಿಯವರ ಕೈ ರುಚಿಯನ್ನು ನಾನು ಇಂದಿಗೂ ಮರೆತಿಲ್ಲ. ನಿಮ್ಮ ಈ ಟಿಫನ್ ಬಾಕ್ಸ್ ಅಡುಗೆಯನ್ನು ನಾನು ತುಂಬ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ತಾರೆ. ಟಿಟಿ ಭಾವುಕ ಆಗ್ತಾರೆ. ಮನೋಜ್ ತಂದಿದ್ದ ಇಡ್ಲಿಯನ್ನು ಸಂಪೂರ್ಣವಾಗಿ ತಿಂತಾರೆ. ಸ್ನೇಹಿತರೆ, ಜಗತ್ತಿನಲ್ಲಿ ತಾಯಿ ಅಡಿಗೆ ಕೈ ರುಚಿಗಿಂತ ಮತ್ತೊಂದು ರುಚಿ ಇಲ್ಲ. ಯಾಕಪ್ಪ ಅಂತಂದ್ರೆ ತಾಯಿ ಕೈ ರುಚಿಯಲ್ಲಿ ನಿಷ್ಕಲ್ಮಶ ಪ್ರೀತಿ ತುಂಬಿರುತ್ತೆ. ಮೇ 11ನೇ ತಾರೀಕು ತಾಯಂದಿರ ದಿನದ ವಿಶೇಷವಾಗಿ ಈ ವಿಡಿಯೋ ಅರ್ಪಣೆ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ಅನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜಿನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.